ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹನ್ಯಾರಮ್ಮ. ಭಕ್ತವತ್ಸಲೆ ವಾಣಿಯ ನೆನೆದರೆ ಮನಕ್ಕೆ ಭಯವಿಲ್ಲ.
ಶುಗದ ಸೂಜು ಮಲ್ಲಿಗೆ, ಮಾದೇವನಿಪ್ಪ ಮಂಡೆವನೆ ದುಂಡು ಮಲ್ಲಿಗೆ.
ನಮೋ ವೆಂಕಟೇಶ, ನಮೋ ತಿರುಮಲೇಶ, ನಮೋ ವೆಂಕಟೇಶ, ನಮೋ ತಿರುಮಲೇಶ.
ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಮೋಹನ್ ವೆರ್ನೆಕಾರ್, ಚುಕ್ಕಿ ಚಿತ್ರ ಕಲಾವಿದರಿಂದಲೇ ಅವರು ಹೆಸರು ಮಾಡಿ.
ಏನು ಹೇಳಿದ್ರು ಸರ್ ಇವರು?
ಜನ್ಮ ಸಾರ್ಥಕ ಆಯ್ತು.
ಈ ಕಡೆ, ಈ ಕಡೆ ನೋಡಿ ಸರ್.
ಶ್ರೀಯುತ ನಾರಾಯಣ್ ಹಾಗೂ ತಂಡದವರು ಪಡಿಸೋದ್ರಲ್ಲಿ ನಮ್ಮ ಮನಸ್ಸನ್ನು ಸೂರೆಗೊಂಡಿದೆ. ಅವ್ರಿಗೆ ಅದೆಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ನಾನು ಫ್ಯಾನ್ ಮೇಲೆ ಹೆಸರು ಹಾಕಿದ್ದೀನಿ. ಏ, ಫ್ಯಾನ್ ಆನ್ ಮಾಡಬೇಡಿ, ಹೆಸರು ಕಾಣೋದಿಲ್ಲ ಜನಗಳಿಗೆ ಅಂತ ಹೇಳ್ತಿದ್ರು. ಹಾಗೆ ಆ ಥರದವರು ಜಾಸ್ತಿ ಈಗ. ಈ ಕಾರ್ಯಕ್ರಮ ಇಷ್ಟು ನಡೆದದ್ರಲ್ಲಿ ಎಲ್ರಿಗೂ ಭಾಳ ಖುಷಿಯಾಗಿದೆ. ನನಗಂತೂ ನನಗೆ ಹೇಳೋದಕ್ಕೆ ಮಾತುಗಳೇ ಬರ್ತಿಲ್ಲ. ತುಂಬ ಸಂತೋಷ ಆಗಿದೆ. ತಮಗೆ ತುಂಬ ಹೃದಯದ ಧನ್ಯವಾದಗಳು ನಾರಾಯಣ ಅವರಿಗೆ. ಶ್ರೀಯುತ ನಾರಾಯಣ್ ಅವರು ಕೀಬೋರ್ಡ್ ನುಡಿಸಿರ್ತಕ್ಕಂಥ ಅವರು, ಅವರಿಗೆ ನಮ್ಮ ಶ್ರೀರಾಮ ಸೇವಾ ಸಂಘದ ಪರವಾಗಿ, ನಮ್ಮ ಕಿಕ್ಕೇರಿ ಹೆಲ್ತ್‌ಕೇರ್ ಅಕಾಡೆಮಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಶ್ರೀಯುತ ಜಗದೀಶ್ ಅವರು ತಬಲವನ್ನು ನುಡಿಸಿ ಬಾರಿಸಿದ್ದಾರೆ ಬಹಳ ವಿಶೇಷವಾಗಿ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ, ನಮ್ಮ ಸಂಘದ ಪರವಾಗಿ, ಅಕಾಡೆಮಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಶ್ರೀಯುತ ಚಿನ್ನಸ್ವಾಮಿ ಅವರು ಅದ್ಭುತವಾಗಿ ಹಾಡಿದ್ದಾರೆ. ಒಳ್ಳೆ, ನಾನು ಘಂಟಸಾಲ ಅವರು ಹಾಡಿದಂಗೆ ಇತ್ತು ನನಗಂತೂ. ತಮಗೆ ಹೇಗೆ ಗೊತ್ತಿತ್ತು ಕೇಳಿಲ್ಲ, ಗೊತ್ತಿಲ್ಲ. ಅವರುಗಳ ಜೊತೆ ಇರೋದೇ ನಮಗೆ ಒಂದು ಸುಯೋಗ ಇದು. ಎಲ್ರಿಗೂ ಹುಡುಕಿ ಬರಲ್ಲ. ತಾವೆಲ್ಲ ಕ್ರೀಮ್ ಆಫ್ ಕ್ರೀಮ್ಸ್ ಅಂತಾರೆ. ಹಾಗೆ we are all lucky among the luckiest. ಅದೃಷ್ಟವಂತರೇ ಅದೃಷ್ಟವಂತರು. ನಾವೆಲ್ಲವಾಗಿ ತುಂಬ ಚೆನ್ನಾಗಿ ಭಕ್ತಿಪೂರ್ವಕವಾಗಿ ಹಾಡಿದ್ದಾರೆ. ಶ್ರೀಯುತ ಚಿನ್ನಸ್ವಾಮಿ ಅವರಿಗೆ ನಮ್ಮ ಸಂಘದ ಪರವಾಗಿ, ಅಕಾಡೆಮಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಪೂರ್ವಕ ಧನ್ಯವಾದಗಳು. ಶ್ರೀಮತಿ ಪುಷ್ಪಾವತಿಯವರು, ಅವರು ಸಹ ಭಕ್ತಿಗೀತೆಗಳ ಜೊತೆಗೆ ಸುಶ್ರಾವ್ಯವಾಗಿ ಈ ಜನಪದ ಗೀತೆಯೂ ಕೂಡ ಹಾಡಿದ್ದಾರೆ. ಬಹಳ ಚೆನ್ನಾಗಿ ಹಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಸಂಘದ ಪರವಾಗಿ, ಅಕಾಡೆಮಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಾವು ಆವಾಗವಾಗ
ಹಾಗೆ ಇರಿ.
ಅಷ್ಟು ದೂರ ಕವರ್ ಆಗುತ್ತೆ, ನೀವು ಆ ಕಡೆ ನಿಂತ್ಕೊಂಡ್ರು ಕೂಡ.
ಕರೆಸಿ ಮತ್ತು ಅವರಿಗೆ ಆ ಜ್ಞಾನವನ್ನು ಹಂಚ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ. ಮತ್ತು ವರ್ಣೇಕರ್ ಸರ್, ನಾನು ಇದನ್ನು ಸುಮಾರು ಅವರ ಒಂದು 3-4 ಲೆಕ್ಚರ್ಸು ನಾನು ಕೇಳಿದ್ದೇನೆ. ಅವ್ರು ಹೇಳ್ದಂಗೆ ಯಾವ ಡಾಕ್ಟ್ರು ಅಷ್ಟು ತಿಳ್ಕೊಂಡ್ರಲ್ಲ, ಅಷ್ಟರ ಮಟ್ಟಿಗೆ ಅವ್ರು ತಿಳ್ಕೊಂಡು ಅವರು ಮಾಹಿತಿ ಕೊಡ್ತಾರೆ. ಇನ್ಫ್ಯಾಕ್ಟ್ ತಮ್ಮ ಹತ್ರ ಹೇಳ್ಬೇಕು ಅಂದ್ರೆ ನಾನೊಬ್ಬ ಮೆಷಿನರಿ ಡಾಕ್ಟ್ರು, ನಾನೊಬ್ಬ ಮೆಷಿನ್ಸ್ ಡಾಕ್ಟ್ರು ನಾನು. ಯಾಕೆಂದ್ರೆ ನನ್ನ ರಿಸರ್ಚ್ ಎಲ್ಲ ಇದ್ದಿದ್ದು ಮೆಷಿನರಿ ವೈಬ್ರೇಷನ್ಸ್ ಮೇಲೆ ಮಾಡಿದ್ದು ನಾನು, IIT ಡೆಲ್ಲಿನಲ್ಲಿ ಮಾಡಿದ್ದು. ಆದ್ದರಿಂದ ಮೆಷಿನರಿಯಲ್ಲಿ ಯಾವ್ಯಾವ ಥರ ರೋಗಗಳು ಬರುತ್ತೆ, ಅದಕ್ಕೆ ಹೆಂಗೆ ಹೆಂಗೆ ರೆಮಿಡಿ ಕಂಡುಹಿಡಿಬೋದು, ಅದು ನನ್ನ ಕೆಲಸ ನಾನು ಮಾಡಿದ್ದೀನಿ ಅಷ್ಟೇ. ಅದು ಇದು ಒಬ್ಬ ಮೆಷಿನರಿ ಡಾಕ್ಟರ್ ಕೆಲಸ ಮಾಡಿದ್ದೀನಿ ನಾನು. ಇನ್ಫ್ಯಾಕ್ಟ್ ಬೆಮೆಲ್ನಲ್ಲಿ ಮತ್ತು ಇಂಜಿನಿಯರಿಂಗ್ ಕಂಪನಿಗಳಲ್ಲಿ ಕೆಲವೆಲ್ಲ ಕನ್ಸಲ್ಟೇಷನ್ಸ್ ಕೂಡ ಕೊಟ್ಟಿದ್ದೀನಿ ನಾನು, ಯಾವ ರೀತಿ ಅವರು ಅದನ್ನು ಓವರ್ಕಮ್ ಮಾಡ್ಬೋದು ವೈಬ್ರೇಷನ್ ಪ್ರಾಬ್ಲಮ್ ಇದ್ದರೆ ಅಂತ ಹೇಳ್ಬಿಟ್ಟು. ಆದರೆ ಹಿಂಗೆ ಈಗೊಂದು 4-5 ವರ್ಷದಿಂದ ನಾನು ಯಾವುದಕ್ಕೂ ಹೋಗ್ತಾ ಇಲ್ಲ, ಯಾವುದು ಇದಕ್ಕೂ. ಅಂದರೆ ಕೃಷ್ಣ ಶೆಟ್ಟಿಯವರ ಒಂದು ಸಂಘದಲ್ಲಿ ಸೇರಿಕೊಂಡು ಏನೋ ನಮ್ಮ ಸ್ನೇಹಿತರುಗಳು ಹೇಳಿ ಈ ಥರ ಬನ್ನಿ, ಈ ಥರ ಪ್ರೋಗ್ರಾಮ್ಸ್ ಇರುತ್ತೆ, ನೀವು ತಿಳ್ಕೊಳ್ಳಿ ಬನ್ನಿ ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆ ಸೇರ್ಕೊಂಡಿದ್ದೀನಿ. ಮತ್ತು ನಮಗೊಂದು ಅವಕಾಶ ಕೊಡ್ತಾರೆ ಅವರು, ಬಂದು ಇಲ್ಲಿ ಮಾತಾಡೋದಕ್ಕಾಗಲಿ ಒಂದು ಜೊತೆ ಸೇರ್ಕೊಳ್ಳೋಕ್ಕಾಗಲಿ ಒಂದು ಅವಕಾಶ ಕೊಡ್ತಾರೆ. ಹಾಗಾಗಿ ಅವ್ರಿಗೆ ಅತ್ಯಂತ ಧನ್ಯವಾದಗಳನ್ನು ತಿಳಿಸ್ತೇನೆ ತಮಗೆ. ಮತ್ತು ಈ ಒಂದು
ಆ ಥರ. ಧನ್ಯವಾದಗಳು.
ಶ್ರೀಯುತ ಮೋಹನ್ ವಿನಾಯಕರವರು ಹೇಳಿದಾಗೆ
ನಿಮಗೆ ಆಕಾಶವಾಣಿಯಲ್ಲಿ ಚಿಂತನೆಗಳು ಬರ್ತಾ ಇರ್ತವೆ, ಮೈಸೂರು ಆಕಾಶ ಮೆಡಿಸಿನ್ಸ್ ನಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳನ್ನು ಅದು ನಿವಾರಣೆ ಮಾಡ್ತಾ ಇತ್ತು. ಆದರೆ ಇವತ್ತು 7,500 ಔಷಧಿಗಳು ತಯಾರಾಗುತ್ತೆ ಜಗತ್ತಿನಾದ್ಯಂತ ಹೇಳ್ತಿರೋದು ನಾನು. ನಮ್ಮ ದೇಶದಲ್ಲಿ 75,000 ಔಷಧಿಗಳು ತಯಾರಾಗ್ತವೆ. ದಿನಕ್ಕೊಂದು ಕಂಪನಿ ಹುಟ್ಕೊಳ್ತಿದೆ, ದಿನಕ್ಕೊಂದು ಔಷಧಿ ಬರ್ತಾ ಇದೆ. ಅಮೇರಿಕದಲ್ಲಿ ಒಂದು ತಲೆನೋವಿಗೆ ಮಾತ್ರೆ ಬರಬೇಕು ಅಂದರೆ ಅದು 10-20 ಪರೀಕ್ಷೆಗಳಿಗೆ ಒಳಪಟ್ಟು 2 ವರ್ಷಗಳ ಅದನ್ನು ಪರೀಕ್ಷೆ ಮಾಡಿ ನಂತರ ಆ ಮೆಡಿಕಲ್ ಕೌನ್ಸಿಲ್ ಅಪ್ರೂವಲ್ ಕೊಟ್ಟರೆ ಮಾತ್ರ ಆ ಔಷಧಿ ಮಾರ್ಕೆಟಿಗೆ ಬರುತ್ತೆ. ನಮ್ಮಲ್ಲಿ ಹಾಗಿದೆಯಾ? ಏನೇನಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.